ನಮಸ್ಕಾರ, ಉತ್ತರ ಕರ್ನಾಟಕ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಸಚಿನ್ ಸಾವಿನ ಪ್ರಕರಣ ರಾಜ್ಯವ್ಯಾಪ್ತಿ ಸಾಕಷ್ಟು ಸದ್ದು ಮಾಡಿತ್ತು. ಸಚಿನ್ ಸಾವಿನ ಪ್ರಕರಣದ ಹಿನ್ನೆಲೆ ಸಿಐಡಿ ತನಿಖೆಯನ್ನ ಮುಂದುವರಿಸಿತ್ತು. ತನಿಖೆಯ ಭಾಗವಾಗಿ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ ಅನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿತ್ತು. ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯಗೊಂಡಿದೆ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪ್ನೂರ್ ಸೇರಿ ಐವರಿಗೆ ಜಾಮೀನು ಮಂಜೂರಾಗಿದೆ. ಜಾಮೀನು ಮಂಜೂರಾದ ಹಿನ್ನೆಲೆ ಕಾರಾಗೃಹದ ಎದುರು ಅಭಿಮಾನಿಗಳು ಮತ್ತು ರಾಜು ಕಪ್ನೂರ್ ಪರ ಇರುವಂತಹ ವಕೀಲರು ಕಾಯ್ತಾ ಇದ್ದಾರೆ ರಾಜು ಕಪ್ನೂರ್ ಬಿಡುಗಡೆಗೆ. ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ Bidar J M F C court. ತನಿಖೆಗೆ ಸಹಕರಿಸುವಂತೆ ಹಾಗೂ ವಿಟ್ನೆಸ್ಗಳನ್ನ ಸಂಪರ್ಕಿಸದಂತೆ ಷರತ್ತುಬದ್ಧ ಜಾಮೀನನ್ನ ನೀಡಿದೆ ರಾಜು ಕಪ್ನೂರ್ ಅಂಡ್ ಗ್ಯಾಂಗ್ಗೆ. ಕಾರಾಗೃಹದ ಎದುರು ರಾಜು ಕಪ್ನೂರ್ ಬಿಡುಗಡೆಗಾಗಿ ಅಭಿಮಾನಿಗಳು ಕಾದು ನಿಂತಿದ್ದಾರೆ. ನನ್ನ ಪಕ್ಕದ ದೃಶ್ಯದಲ್ಲಿ ತಾವು ನೋಡ್ಬೋದು ಹೆಂಗೆ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ ರಾಜು ಕಪ್ನೂರ್ ಅವರ ಅಭಿಮಾನಿಗಳು. ಇವತ್ತು ಜಾಮೀನು ಮಂಜೂರಾಗಿರುವಂಥದ್ದು, ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. ಯಾರೂ ಕೂಡ ಇವರು ಆ ಕುಟುಂಬಕ್ಕೆ ಸಂಬಂಧಿಸಿದವರು ಇರ್ಬೋದು, ಇನ್ನು ತನಿಖೆಗೆ ಸಂಬಂಧಪಟ್ಟಂತ ವಿಟ್ನೆಸ್ಗಳಿಗೆ ಯಾರು ಕೂಡ ಬೆದರಿಕೆ ಹಾಕಬಾರ್ದು, ಅವ್ರ ಜೊತೆ ಮಾತನಾಡಬಾರ್ದು ಅಂತ ಕೆಲವೊಂದು ಷರತ್ತುಗಳನ್ನ ವಿಧಿಸಿ ರಾಜು ಕಪ್ನೂರು ಗ್ಯಾಂಗ್ಗೆ ಜಾಮೀನನ್ನ ಮಂಜೂರು ಮಾಡಿದೆ ಬೀದರ್ ಕೋರ್ಟ್.